ಹಾಯ್. ದೇವರಿಗೆ ಅಲಂಕಾರ ರಾಮ ಮಂದಿರ ಸಂಕಲ್ಪ ಮಾಡ್ಕೊಂಡಿದ್ದಾರೆ. ನೋಡೋದಕ್ಕೆ ಸುಮಾರು ಜನ ಬರ್ತಾ ಇದ್ರು. ಎಷ್ಟಂತ ಆಟದ ಸಾಮಾನ್ ಮನೆ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ. ನಾನು ಮತ್ತೆ ನಮ್ಮನೆಯವರು, ಅಕ್ಕ, ಪಾಪು ನಾಲ್ಕು ಜನ ಸೇರ್ಕೊಂಡು ಹೊರಗಡೆ ಹೊರಟಿದೀವಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಮೊದ್ಲಿಗೆ ಇವತ್ತು. ಹಾಯ್ ಮಾಡು ಕಂದ. ಹಾಯ್ ಮುದ್ದು ಮುದ್ದು.
ಅಲ್ಲಿ ಇದು ನೋಡು.
ವಿಠಲ ರುಕ್ಮಿಣಿ ದೇವಸ್ಥಾನಕ್ ಬಂದ್ವಿ. ಇವತ್ತು ಏಕಾದಶಿ ಅಲ್ವಾ, ಹಾಗಾಗಿ ದೇವರ ದರ್ಶನ ಪಡೆದುಕೊಂಡು ಹೋಗೋಣ ಅಂತ ಬಂದಿದ್ವಿ. ದೇವರಿಗೆ ಅಲಂಕಾರ ಮಾಡ್ತಾ ಇದ್ರು. ನಮ್ಗೆ ಪರಿಚಯ ಇರೋ ಭಟ್ರು ಇರ್ಲಿಲ್ಲ ಇಲ್ಲಿ. ಇಲ್ಲೇ ಅವ್ರ ಮನೆ, ಅವ್ರ ಮಿಸಸ್ ಇದ್ರು. ಅವ್ರದೇ ದೇವಸ್ಥಾನ ಇದ್ ಬಂದು ಎಲ್ಲೋ ಹೊರಗಡೆ ಹೋಗಿದ್ರಂತೆ. ಅವ್ರ ಮಿಸಸ್ ಮಾತಾಡ್ಸಿದ್ರು. ಹಾಗೆ ವಿಡಿಯೋ ಎಲ್ಲ ತುಂಬಾ ಚೆನ್ನಾಗ್ ಬರ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ತುಂಬಾ ಖುಷಿ ಆಯ್ತು ಅವ್ರು ಮಾತಾಡ್ಸಿದ್ರಲ್ವಾ, ನನ್ಗಂತೂ ಸಖತ್ ಖುಷಿ ಆಯ್ತು ಇವತ್ತು. ಹಾಗೆ ಅವ್ರ ಜೊತೆ ಮಾತಾಡ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ದೇವ್ರಿಗೆ ಪ್ರದಕ್ಷಿಣೆ ಹಾಕ್ಬಿಟ್ಟು ಇವಾಗ ಮೇಲ್ಗಡೆ ಹೋಗ್ತಾ ಇದೀವಿ. ಇಲ್ಲಿ ದೇವಸ್ಥಾನದ ಮೇಲ್ಗಡೆ ಹಾಲ್ ಇದೆ, ಮದ್ವೆ ಹಾಲ್ ಇದೆ. ಇಲ್ಲಿ ಅಯೋಧ್ಯೆ ರಾಮ ಮಂದಿರ ಮಾದರಿಯ ಕಲಾಕೃತಿ ಮಾಡಿದ್ದಾರೆ. ನಮ್ಮನೆಯವರು ತುಂಬಾ ದಿನದಿಂದ ಹೇಳ್ತಾ ಇದ್ರು, ಜಾಸ್ತಿ ದಿನ ಇರೋದಿಲ್ವಂತೆ, ಸ್ವಲ್ಪ ದಿನ ಮಾತ್ರ, ಹಾಗಾಗಿ ನೋಡ್ಕೊಂಡ್ ಬರುವ ಅಂತ ಹೇಳ್ತಾ ಇದ್ರು. ನಮ್ಮನೆಯವರು ನೋಡಿದ್ರು. ನಾನೇನ್ ಅನ್ಕೊಂಡಿದ್ದೆ ಅಂತಂದ್ರೆ ತುಂಬಾ ದೊಡ್ಡದಾಗ್ ಮಾಡಿದ್ದಾರೆ, ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡ್ ಬರ್ಬಹುದು ಅಂತ ಅನ್ಕೊಂಡಿದ್ದೆ. ಅಂದ್ರೆ ಇದನ್ನ ದೂರದಲ್ಲಿ ನಿಂತ್ಕೊಂಡು ವೀಕ್ಷಣೆ ಮಾಡುವಂತದ್ದು. ತುಂಬಾ ಚಂದ ಮಾಡಿದ್ದಾರೆ. ನೋಡೋದಕ್ಕೆ ಎರಡ್ ಕಣ್ ಸಾಲ್ದು. ಭಟ್ರು ಮಿಸ್ಸಸ್ ಹೇಳ್ತಾ ಇದ್ರು, ಸಂಜೆ ಬಂದ್ರೆ ಭಜನೆ ಎಲ್ಲ ಇರ್ತದೆ, ಹಾಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಇನ್ನ ಚಂದ ಕಾಣಿಸ್ತದೆ ಅಂತ ಹೇಳ್ತಾ ಇದ್ರು. ಸೇಮ್ ಅಯೋಧ್ಯೆ ರಾಮ ಮಂದಿರದ ತರ ನಿರ್ಮಾಣ ಮಾಡಿದ್ದಾರೆ. ಇದ್ ಬಂದು ಕಲಾಕೃತಿ ಆಯ್ತಾ. ಒಳಗಡೆ ಶ್ರೀರಾಮ ಕೂಡ ಇದ್ದಾರೆ, ನೋಡಿರ್ಬಹುದು ಈಗಾಗ್ಲೇ ವಿಡಿಯೋನಲ್ಲಿ. ತುಂಬಾ ಚಂದ ನಿರ್ಮಾಣ ಮಾಡಿದ್ದಾರೆ. ಇದನ್ನ ನಿರ್ಮಾಣ ಮಾಡಿರೋದು ಶ್ರೀ ವಿನಯ್ ರಾಮ್ ಅಂತ. ಭೀಷ್ಮ ಪ್ರತಿಜ್ಞೆಯಂತೆ 108 ಕಡೆ ಇಡುವ ಸಂಕಲ್ಪ ಆಗಿದೆಯಂತೆ. ನಮ್ಮ ಹೊನ್ನಾವರದಲ್ಲಿ 69ನೇ ಸಂಕಲ್ಪ ಪೂರ್ಣ ಆಗಿದೆ. 108 ಸಂಕಲ್ಪ ಪೂರ್ಣ ಆಗಿದ ನಂತರ ಇದನ್ನ ಸಮುದ್ರಕ್ಕೆ ಬಿಡ್ತಾರಂತೆ. ಇವರು ಈ ಕಲಾಕೃತಿ ಮಾದರಿಯನ್ನ ಶಾಲಾ ಕಾಲೇಜುಗಳು, ಆಸ್ಪತ್ರೆ, ಆಶ್ರಮ, ಅಪಾರ್ಟ್ಮೆಂಟು, ಆಧ್ಯಾತ್ಮಿಕ ಕೇಂದ್ರಗಳು ಇತ್ಯಾದಿ ಸ್ಥಳಗಳಲ್ಲಿ, ಅಂದ್ರೆ ಒಟ್ಟು 108 ಸ್ಥಳಗಳಲ್ಲಿ ಪ್ರದರ್ಶಿಸಲು ಸಂಕಲ್ಪ ಮಾಡ್ಕೊಂಡಿದಾರಂತೆ, ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಹೋದಾಗ ಇಲ್ಲಿ ಯಾರು ಕೂಡ ಇರ್ಲಿಲ್ಲ. ಇಲ್ಲ ಅಂತಂದ್ರೆ ಅವ್ರ ಹತ್ರನೇ ನಾವು ಮಾತಾಡಿಸ್ತಾ ಇದ್ವಿ. ಸಂಜೆ ಹೋಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಭಟ್ರ ಮಿಸಸ್ ಕೂಡ ಹಾಗೆ ಹೇಳ್ತಾ ಇದ್ರು, ನೀವು ಸಂಜೆ ಬರ್ಬೇಕಾಗಿತ್ತು, ತುಂಬಾ ಜನ ಸೇರ್ತಾರೆ, ಕಾರ್ಯಕ್ರಮ ಎಲ್ಲ ನಡೀತಾ ಇರ್ತದೆ ಅಂತ.
ನಾವು ಮಧ್ಯಾಹ್ನ ಟೈಮ್ ಹೋಗಿದ್ದಾಗಿತ್ತಲ್ವಾ, ಹಾಗಾಗಿ ಇಲ್ಲಿ ಯಾರನ್ನಾದ್ರೂ ಕೇಳೋಣ ಮಾತಾಡ್ಸೋಣ ಅಂತಂದ್ರೆ ಯಾರು ಕೂಡ ಇರ್ಲಿಲ್ಲ. ಹಾಗೆ ಒಂದು ಪ್ರದಕ್ಷಿಣೆ ಕೂಡ ಹಾಕಿದ್ವಿ. ನಾವಷ್ಟೇ ಅಲ್ಲ, ನಮ್ ನಂತರ ನೋಡೋದಕ್ಕೆ ಸುಮಾರು ಜನ ಬರ್ತಾ ಇದ್ರು. ದೇವಸ್ಥಾನಕ್ಕೆ ಬಂದವರೆಲ್ಲ ಇಲ್ಲಿ ಮೇಲ್ಗಡೆ ಬಂದು ನೋಡ್ಕೊಂಡು ಹೋಗ್ತಾರೆ ಹಾಲಿಗ್ ಬಂದು. ಹೊನ್ನಾವರದವ್ರು ಯಾರಾದ್ರೂ ನೋಡೋರಿದ್ರೆ ಖಂಡಿತ ಬಂದು ನೋಡ್ಬಹುದು ನೀವು. ವಿಠಲ ರುಕ್ಮಿಣಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ಮೇಲ್ಗಡೆ ಹಾಲ್ ಇದೆ, ಅಲ್ಲಿ ಇದನ್ನ ನಿರ್ಮಾಣ ಮಾಡಿರುವಂತದ್ದು. ತುಂಬಾ ಚಂದ ಡೀಟೇಲ್ ಆಗಿ ಮೇಲ್ಗಡೆ ಮಹಡಿ ಕೆಳಗಡೆ ಮಹಡಿ ಅಂತ ಈ ತರ ಎಲ್ಲ ಮಾಡ್ಬಿಟ್ಟು ದೇವರನ್ನೆಲ್ಲ ಇಟ್ಟಿದ್ದಾರೆ. ನೋಡೋದಕ್ಕೆ ಎರಡ್ ಕಣ್ ಸಾಲದು, ತುಂಬಾ ಚಂದ, ಏನೋ ಒಂಥರ ತುಂಬಾ ಚಂದ ಕ್ರಿಯೇಟಿವಿಟಿ ಮಾಡಿದ್ದಾರೆ ಅಂತ ಅನಿಸ್ತದೆ ಇದನ್ನ ನೋಡಿದಾಗ. ನಾನು ಅಕ್ಕ ಇಲ್ಲೇ ಕುತ್ಕೊಂಡಿದ್ವಿ. ನಮ್ಮನೆಯವರು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಪಾಪು ನ ಕರಿತಾ ಇದ್ರು ಇವ್ರು, ಸೆಲ್ಫಿ ತಗೊಳ್ಳುವಂತೆ ಬಾ ಮಗ್ನೆ ಅಂತ. ಅವ್ನು ಹೋಗೋದಕ್ಕೆ ರೆಡಿ ಇರ್ಲಿಲ್ಲ. ನಾನ್ ಅನ್ಕೊಂಡಿದ್ದೆ ತುಂಬಾ ದೊಡ್ಡದಾಗ್ ಮಾಡಿದಾರೆ, ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡ್ ಬರ್ಬಹುದು ಅಂತ. ಅಷ್ಟು ದೊಡ್ಡದಲ್ಲ, ಆದ್ರೆ ತುಂಬಾ ಡೀಟೇಲ್ ಆಗಿ ಮಾಡಿದ್ದಾರೆ ಅದನ್ನ. ಹಾಗೆ ಇಲ್ಲಿ ಹೊರಗಡೆ ಬೋರ್ಡ್ ಎಲ್ಲ ಹಾಕಿದ್ದಾರೆ, 69ನೆಯ ಪ್ರದರ್ಶನ ಅಂತ. ಅಂದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನೋಡ್ಕೊಂಡು ಸೀದಾ ನಾವು ಕೆಳಗಡೆ ಬಂದ್ವಿ. ಹಾಗೆ ಇನ್ನೊಮ್ಮೆ ದೇವ್ರಿಗೆ ಕೈ ಮುಗ್ದ್ಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಹೊರಗಡೆ ಹೋಗ್ತಾ ಇದೀವಿ. ಇವತ್ತು ಏಕಾದಶಿ ಆಗಿತ್ತು, ಕಾಮಿಕ ಏಕಾದಶಿ ಆಗಿತ್ತು ಇವತ್ತಿನ ದಿನ. ನಿಮ್ಗೂ ಕೂಡ ದೇವರ ದರ್ಶನ ಮಾಡಿಸಿದ್ದೀನಿ. ಇವಾಗ ನಾವು ಇಲ್ಲಿಂದ ಹೊರಡ್ತಾ ಇದೀವಿ.
ಈಗೆಲ್ರಿ?
ಸೀದಾ ಹೋಟೆಲ್ಗೆ. ಸ್ವಲ್ಪ ಎಷ್ಟು ಬೇಡ.
ಹೋಟೆಲ್ ಕಡೆಗೆ ಪಾರ್ಸಲ್ ತಗೊಂಡು ಹೋಗುದು ಲಾಸ್ಟ್.
ಈಗ ನಿಂಗೆ ಎಂತ ಬೇಕು? ಟಿಕ್ಲಿ ಪ್ಯಾಕೆಟ್.
ಟಿಕ್ಲಿ ಪ್ಯಾಕೆಟ್ ತಗೊಳ್ಳೋಣ.
ಎಲ್ಲೋ ಅಲ್ಲಿ ಹೋಗೋಕ್ಕಾಗೋದಿಲ್ಲ.
ಹೋಗುದಿಲ್ಲ. ನೋಡುವ.
ನಿಲ್ಸಕ್ ಜಾಗ ಇಲ್ಲ. ಹೌದು.
ಎಲ್ಲಿ?
ಅದು ಟಿಕ್ಲಿ ಪ್ಯಾಕೆಟ್ ತಗೊಳ್ಳೋದ.
ಯಾರಮ್ಮ ಹೋಗುತ್ತದೆ?
ಯಾರಮ್ಮ ಹೋಗುದದ್ಯಾ? ಹಾ.
ಎಲ್ಲಿ ಹೋಗುದಿಗೆ?
ಒಂದೊಂದು ಇದು ಟಿಕ್ಲಿ ಪ್ಯಾಕೆಟ್ ಇಲ್ಲ ರೀ ಅಪ್ಪೋಟು, ಆದ್ರೆ ಇಲ್ಲ ಹೋಗೋಕ್ಕಾಗೋದಿಲ್ಲ. ಅಲ್ಲೆಲ್ಲರೂ ಬೇರೆ ಕಡೆಗಾದ್ರೂ ಅಡ್ಡಿಲ್ಲ. ಈ ಎಲ್ಲಿ ಹೇಳಿ?
ಬೇಕು ಅಂತಿಲ್ಲ. ಅದೇ.
ಭಟ್ಕ ಆ?
ಭಟ್ಕಳ ಸರ್ಕಲ್.
ಇಲ್ಲಿಂದ ಸೀದಾ ನಾವು ಭಟ್ಕಳ್ ಸರ್ಕಲ್ ಹತ್ರ ಹೋಗ್ತಾ ಇದೀವಿ. ನನ್ಗೆ ತುಂಬಾ ದಿನ ಆಗಿತ್ತು, ಬಿಂದಿ ಬೇಕಾಗಿತ್ತು. ನಾನು ಬಾಜಾರ್ ಚೌಕಲ್ಲಿ ಅಲಿ ಕಲೆಕ್ಷನ್ಗೆ ಹೋಗ್ತಾ ಇದ್ದೆ. ಸಾಮಾನ್ಯವಾಗಿ ನಾನು ಪ್ರತಿದಿನ ರೆಡ್ ರೋಸ್ ಬಿಂದಿನ ಇಟ್ಕೊಳ್ತೀನಿ, ಮೆರೂನ್ ಕಲರ್ದು. ಆ ಮೆರೂನ್ ಕಲರ್ ಬಿಂದಿ ಅಲ್ಲಿ ಮಾತ್ರ ಸಿಗ್ತದೆ ಆ ಅಲಿ ಕಲೆಕ್ಷನ್ ಅಲ್ಲಿ, ಇಲ್ಲಿ ಇರ್ಲಿಲ್ಲ. ಹಾಗೆ ಸ್ಟೋನ್ ಬಿಂದಿನೇ ತಗೊಂಡೆ, ಇನ್ನೇನ್ ಮಾಡೋದು ಅಂತ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲು ಬೇರೆ ಇತ್ತು. ಪಾಪು ಮತ್ತೆ ನಮ್ಮನೆಯವರು ಇಬ್ರುನು ಕಾರಲ್ಲೇ ಕೂತ್ಕೊಂಡಿದ್ರು. ನಾನು ಅಕ್ಕ ಮೊದ್ಲಿಗೆ ಬಳೆ ಅಂಗಡಿಗೆ ಹೋದ್ವಿ. ಅಲ್ಲಿ ಬಿಂದಿ, ಪೌಂಡ್ಸು, ಹಾಗೇನೆ ಶಾಂಪೂ ಅಂತ ಅದನ್ನೆಲ್ಲ ತಗೊಂಡು ಅಲ್ಲಿಂದ ತರಕಾರಿ ತಗೊಳ್ಳೋದಕ್ಕೆ ಅಂಗಡಿಗೆ ಹೋಗಿದ್ವಿ. ತರಕಾರಿ ಕೂಡ ಖರೀದಿ ಮಾಡಿದ್ದಾಯ್ತು. ಹಾಗೆ ಮುಂದಕ್ ಬರ್ತಾ ನನ್ ಮಗ ಮಸಾಲ್ ದೋಸೆ ಬೇಕು ಅಂತ ಮೊದ್ಲಿಗೆ ಕೇಳಿದ್ದ. ಇವತ್ತು ನನ್ಗೆ ಮಸಾಲ್ ದೋಸೆ ಬೇಕು ಅಂತ. ಅವನನ್ನೇ ಹೋಟೆಲ್ಗೆ ಕರ್ಕೊಂಡು ಹೋದ್ರೆ ತುಂಬಾ ಹೊತ್ತು ಅಂದ್ರೆ ಬೇಕು ಅವನಿಗೆ, ನಿಧಾನಕ್ಕೆ ತಿಂದು ಅಭ್ಯಾಸ, ಹಾಗಾಗಿ ತುಂಬಾ ಸಮಯ ಬೇಕು. ಪಾರ್ಸಲ್ ತಗೊಂಡ್ ಹೋದ್ರೆ ಮನೆಯಲ್ಲಿ ನಿಧಾನಕ್ಕೆ ತಿಂತಾ ಕುತ್ಕೊಳ್ತಾನೆ ಅಂತ ಪಾರ್ಸಲ್ ತಗೊಂಡ್ ಹೋಗೋದಕ್ಕೆ ನಾನು ಹೋಗಿದ್ದೀನಿ. ಇಲ್ಲಿ ನಾನು ಪ್ರಮೀಳಾ ಹೋಟೆಲ್ಗೆ ಹೋಗಿದ್ದೀನಿ. ಇದ್ ಬಂದು ಮೇನ್ ಹೈವೇನಲ್ಲೇ ಇದೆ, ಬಹಳಷ್ಟು ಜನಕ್ಕೆ ಗೊತ್ತಿದೆ. ಬಿಸಿ ಬಿಸಿಯಾಗಿ ಮಸಾಲೆ ದೋಸೆ ಕೂಡ ಹಾಕಿ ಕೊಟ್ರು. ಸ್ವಲ್ಪ ಹೊತ್ತು ವೇಟ್ ಮಾಡ್ದೆ ನಾನು. ಎರಡು ರಸ್ತೆ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ, ಕಾರನ್ನೇ ಆ ಕಡೆ ತಗೊಂಡ್ ಹೋಗ್ಬಾರ್ದಿತ್ತ ಅಂತ. ಅಂತೂ ಮಸಾಲೆ ದೋಸೆನ ನಾನು ಪಾರ್ಸಲ್ ತಗೊಂಡು ಅಲ್ಲಿಂದ ಸೀದಾ ಬಂದೆ. ಮತ್ತೆ ಮಸಾಲೆ ದೋಸೆ ಕೊಡ್ಸಿಲ್ಲ ಅಂತಂದ್ರೆ ಏನಾದ್ರೂ ಆಟ ಆಡೋದಕ್ ಕೊಡ್ಸಿ ಅಂತ ಕೇಳಿದ್ದ. ಹೊಟ್ಟೆಗಾದ್ರೂನು ತಿನ್ಲಿ, ಎಷ್ಟಂತ ಆಟದ ಸಾಮಾನ್ ಮನೆಗ್ ತಂದ್ ಹಾಕೋದು ಅಂತ ಇವತ್ತು ದೋಸೆ ಕೊಡ್ಸಿದೀನಿ.
ಸುಟ್ಗಿಟ್ಟು ಹೋಗುದು ಮತ್ತೆ. ಇವಾಗ ತಾನೇ ಮನೆಗೆ ಬಂದ್ವಿ, ಗಂಟೆ 1. ದೇವಸ್ಥಾನಕ್ಕೆ ಹೋಗಿದ್ವಿ, ವಿಠಲ ರುಕ್ಮಿಣಿ ದೇವಸ್ಥಾನಕ್ಕೆ. ಈಗಾಗಲೇ ನೀವು ವಿಡಿಯೋನ ನೋಡಿರ್ತೀರಿ. ಮನೆಗೆ ಬಂದಿದ್ದಾಯಿತು. ಇವಾಗ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕಿಚನ್ಗೆ ಹೋಗಬೇಕು. ಇವತ್ತು ಊಟಕ್ಕೆ ನಾನ್ ವೆಜ್ಜನ್ನು ತಿಂತಾ ಇದ್ವಿ. ನಾನ್ ವೆಜ್ ಏನೂ ಇಲ್ಲ ಮನೆಯಲ್ಲಿ. ನಮ್ಮ ಮನೆಯವರು ಎಗ್ ತಂದರೆ ಇವಾಗ ಮೊಟ್ಟೆ ಆಮ್ಲೆಟ್ ಏನಾದರೂ ಹಾಕ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಏನು ಮಾಡ್ತೀರಿ?
ಏಕಾದಶಿ ಇವತ್ತು.
ಏಕಾದಶಿ ಆದರೆ ನಾವೇನು ಏಕಾದಶಿ ಆಚರಣೆ ಮಾಡೋದಿಲ್ಲ. ಸರಿ.
ಇವತ್ತು ಮಧ್ಯಾಹ್ನ ಊಟಕ್ಕೆ ನಮ್ಮನೆಯವರಿಗೆ ಆಮ್ಲೆಟ್ ಹಾಕೊಡ್ತಾ ಇದ್ದೀನಿ. ಆಮ್ಲೆಟ್ ಎಲ್ಲ ಹಾಕ್ಬಿಟ್ಟು ಹಾಗೆ ಊಟ ಕೂಡ ಮುಗಿಸ್ಕೊಂಡೆ. ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ನಂತರ ನಾನು ಸಂಜೆ ಈ ಕಡೆ ರೂಮ್ ಅನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಗಲೀಜಾಗ್ಬಿಟ್ಟಿತ್ತು, ಆ ಕಡೆ ಈ ಕಡೆ ಆಗ್ಬಿಟ್ಟಿತ್ತು ಈ ಕಡೆ ರೂಮು. ಇಲ್ಲಿ ಏನಂತಂದ್ರೆ ಯಾರು ಕೂಡ ಜಾಸ್ತಿ ಓಡಾಡೋದಿಲ್ಲ, ಒಂದಿಷ್ಟು ಬೇಡದೆ ಇರುವಂತಹ ವಸ್ತುಗಳನ್ನ ಇಟ್ಟಿದ್ದಾರೆ. ಹಾಗಾಗಿ ಅಂದ್ರೆ ನನಗ್ ಸಂಬಂಧಪಟ್ಟಿದ್ದಲ್ಲ, ಮನೆಗೆ ಸಂಬಂಧಪಟ್ಟಿದ್ದು. ಈ ಕಾಟ್ ಬಂದು ಸಾನು ಅವ್ರದ್ದು, ಮಮ್ಮಿ ಅವ್ರದ್ದು ಇಲ್ಲೇ ಇದೆ ಈ ಕಾಟ್ ಎಲ್ಲಾನು. ಹಾಗೆ ಕೆಲವೊಂದಿಷ್ಟು ಮದ್ವೆಗ್ ಬಂದ ಗಿಫ್ಟ್ ಅವೆಲ್ಲ ಇದೆ. ಇನ್ನ ಒಂದ್ ಕಾಟ್ ಇತ್ತು ಕಬ್ಬಣದ್ದು, ಅದನ್ನ ಫೋಲ್ಡ್ ಮಾಡಿ ನಿಲ್ಸಿಟ್ಟಿದೀವಿ, ನೀವ್ ನೋಡ್ತಾ ಇರ್ಬೋದು. ಇನ್ನ ಒಂದು ಈ ಪ್ಲಾಸ್ಟಿಕ್ ಟೇಬಲ್ ಇದೆ ಇಲ್ಲಿ, ಪಾಪುದು ತೊಟ್ಲಿದೆ, ಪಾಪುದೇ ಆಟಿಕೆ ಸಾಮಾನೆಲ್ಲ ಮೇಲ್ಗಡೆ ಹಾಕಿಟ್ಟಿದೀವಿ. ವಾಕರು, ಇನ್ನ ನಡೆಯುವಾಗ ಹಿಡ್ಕೊಂಡ್ ನಡೀತಾರಲ್ವಾ ಅದು, ಇನ್ನ ಟಾಯ್ಸು ಅದು ಇದು ಅಂತ ಎಲ್ಲಾ ತುಂಬಿಟ್ಬಿಟ್ಟಿದೀವಿ ಮೇಲ್ಗಡೆ ರ್ಯಾಕ್ಸಿ ಮೇಲೆ. ಹಾಗಾಗಿ ಈ ರೂಮನ್ನ ಕ್ಲೀನ್ ಮಾಡೋದಕ್ಕೆ ನನ್ಗೆ ಸುಮಾರು ಹೊತ್ತು ಟೈಮ್ ಹಿಡೀತು ಇವತ್ತು. 1ರಿಂದ 1.5 ಗಂಟೆ ಆಯ್ತು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳುವಷ್ಟ್ರಲ್ಲಿ.
ಮಧ್ಯಾಹ್ನದಿಂದನೂ ಸಿಕ್ಕಾಪಟ್ಟೆ ಮಳೆ ನಮ್ ಕಡೆ ಅಂತೂ, ನಾನ್ ಸ್ಟಾಪ್ ಮಳೆ. ಅದ್ರಲ್ಲಿ ಬೇರೆ ಗಾಳಿ ಮಳೆ. ಈ ಗಾಳಿ ಮಳೆ ಬಂದ್ರೇನೆ ಸಿಕ್ಕಾಪಟ್ಟೆ ಹೆದರಿಕೆ ಆಗೋದು. ನಮ್ಮ ಮನೆಯವರು ಕೂಡ ಅಷ್ಟ್ರಲ್ಲಿ ಶಾಪ್ ಇಂದ ಬಂದ್ರು. ರಾತ್ರಿ ಸುಮಾರು 9 ಗಂಟೆ ಆಗಿತ್ತು ನಮ್ಮ ಮನೆಯವ್ರು ಬರುವಾಗ. ಪಾಪು ಮಲಗ್ಲಿಲ್ಲ, ನಾಳೆನೂ ಕೂಡ ಸ್ಕೂಲ್ ರಜಾ ಇದೆ ಅಂತ ಅವ್ರ ಚಿಕ್ಕಪ್ಪನ ಜೊತೆನೆ ಬಂದಿದ್ದಾನೆ. ಅವ್ರ ಚಿಕ್ಕಪ್ಪಗೆ ತಿಂಡಿ ಎಲ್ಲ ಹೇಳಿದ್ದ. ಅವ್ನ್ ಹೇಳಿದ್ದೊಂದು, ನಮ್ಮನೆಯವ್ರು ತಂದಿದ್ದೊಂದು. ಅವನಿಗೆ ಆಮೇಲೆ ಇಷ್ಟ ಆಗ್ಲಿಲ್ಲ. ಸರಿ ನಾಳೆ ತಂದ್ಕೊಡ್ತೀನಿ ಮಗ್ನೆ ಅಂತ ಹೇಳಿದ್ರು. ಹಾಗೆ ನನ್ಗೆ ಪೂಜೆಗೆ ನಾಳೆಗೆ ಅಂತ ಹೂವ ಮತ್ತೆ ಹಣ್ಣೆಲ್ಲ ತಂದಿದ್ರು, ಹಾಲೆಲ್ಲ ತಂದಿದ್ರು. ಎಲ್ಲಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ನಾಕ್ಸ್ ತರ್ರಿ ಅಂತ ಕೇಳಿದ್ದೆ, ಸ್ವಲ್ಪ ಸ್ನಾಕ್ಸ್ ಕೂಡ ತಂದಿದ್ರು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.